बोलिए भारत माता की, भारत माता की, भारत माता की। मैं आप लोगों के सामने चुनाव की दृष्टि से अभी जो मैं आपका उत्साह देख रहा हूं, उमंग देख रहा हूं, तालियों की गड़गड़ाहट सुन रहा हूं, उसने इस बात को मेरे मन में पक्का कर दिया है कि आपने सात तारीख को प्रहलाद जोशी को फिर से दिल्ली भेजने का मन बना लिया है। लेकिन मित्रों, यह चुनाव सिर्फ प्रहलाद जोशी जी को दिल्ली भेजने का ही नहीं है। यह चुनाव मोदी जी के नेतृत्व में विकसित भारत बनाने का संकल्प का चुनाव है। यह चुनाव भारत को आगे ले जाने के लिए एक स्थिर सरकार और मजबूत सरकार मोदी जी के नेतृत्व में बनाने का संकल्प है। यह चुनाव भारत की राजनीति की संस्कृति बदलने के जो शुरुआत मोदी जी ने की है, उस पर मुहर लगाने का संकल्प का चुनाव है। और इसीलिए मैं बार बार बोलता हूं कि मजबूत सरकार का मतलब क्या होता है, स्थिर सरकार का मतलब क्या होता है। मजबूत सरकार का मतलब यह होता है कि जो बात हम उन्नीस सौ बावन में कहते थे, एक देश में दो निशान, दो विधान, दो प्रधान नहीं चलेंगे, आपने मजबूत सरकार दो हज़ार चौदह में, दो हज़ार उन्नीस में मोदी जी के नेतृत्व में दी और दो हज़ार उन्नीस के छह अगस्त को मोदी जी की इच्छा शक्ति ने धारा तीन सौ सत्तर को धाराशाही कर दिया और कश्मीर को संविधान की दृष्टि से अभिन्न अंग था, है, रहेगा और संपूर्णता में उसको जोड़ने का काम किया, तो वह मजबूत और स्थिर सरकार मोदी सरकार ने किया। आप जानते हैं कि स्थिर सरकार का मतलब क्या होता है, मजबूत सरकार का मतलब क्या होता है। लंबे समय से कहा जा रहा था कि मुस्लिम बहनों को आजादी दिलाओ,
ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಜೈ ಶ್ರೀರಾಮ್, ಜೈ ಶ್ರೀರಾಮ್. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ನಮ್ಮೆಲ್ಲರ ನಾಯಕರು ಆದಂಥ ಹಾಗೂ ಭಾರತೀಯ ಜನತಾ ಪಾರ್ಟಿಯನ್ನ ವಿಶ್ವದ ನಂಬರ್ ಒನ್ ಪಾರ್ಟಿ ಮಾಡಿರುವಂತಹ ಸನ್ಮಾನ್ಯ ಜೆ ಪಿ ನಡ್ಡಾ ಅವರೇ, ಕಳೆದ ಹತ್ತು ವರ್ಷದೊಳಗ ದೇಶದಲ್ಲಿ ಆದಂತಹ ಒಂದು ಬದಲಾವಣೆಯನ್ನ ತಾವು ಗಮನಿಸಿದ್ದೀರಿ. ಒಂದು ಕಡೆ ದೇಶದ ಆರ್ಥಿಕತೆಯನ್ನ ಮೇಲೆ ಕೆತ್ತಿದ್ರೆ, ಇನ್ನೊಂದು ಸರೆ ಇನ್ನೊಂದು ಕಡೆ ದೇಶದ ಸುರಕ್ಷತೆಯನ್ನ ದಿನವೂ ಒಂದು ಯು ಪಿ ಎ ಕಾಲ ಅಂತಂದ್ರೆ ದಿನವೂ ಒಂದು ಹಗರಣ, ದಿನವೂ ಒಂದು ಟೆರರಿಸ್ಟ್ ಅಟ್ಯಾಕ್. ಆದರೆ ಮೋದಿ ಅವರ ಆಡಳಿತದಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ಕಿತ್ತಿ ಎಸೆದು ದೇಶದ ಟೆರರಿಸ್ಟ್ಗಳಿಗೆ ಅತ್ಯಂತ ಆಶ್ರಯ ತಾಣವಾಗಿದ್ದಂಥ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ತೆಗೆದುಹಾಕಿ ದೇಶವನ್ನ ಟೆರರಿಸ್ಟ್ ಆಕ್ಟಿವಿಟಿಯಿಂದ ಮುಕ್ತ ಮಾಡಲಿಕ್ಕೆ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಇವತ್ತು ಸಾಧ್ಯ ಆಗಿದ್ರೆ, ಕಾಂಗ್ರೆಸ್ ಪಾರ್ಟಿ ಈ ತುಷ್ಟೀಕರಣದ ರಾಜಕಾರಣದಲ್ಲೇ ಇನ್ನೂ ಹೊರಳಾಡ್ತಾ ಇದೆ. ಆ ಕೊಚ್ಚೆಯಿಂದ, ಆ ರಾಡಿಯಿಂದ ಹೊರಗೆ ಬರುವ ಮಾನಸಿಕತೆಯೇ ಇಲ್ಲ. ನೋಡಿ, ಅರವಿಂದ್ ಬೆಲ್ಲದವರು ನೇಹಾ ಹಿರೇಮಠ ಅವರ ಪ್ರಕರಣವನ್ನ ಪ್ರಸ್ತಾಪ ಮಾಡಿದರು. ಇದು ನೇಹಾ ಹತ್ಯೆ ಪ್ರಕರಣ ಮತ್ತು ಇದಕ್ಕೆ ಕಾಂಗ್ರೆಸ್ಸಿನ ರಿಯಾಕ್ಷನ್ನು, ಮುಖ್ಯಮಂತ್ರಿ ರಿಯಾಕ್ಷನ್ನು, ಉಪಮುಖ್ಯಮಂತ್ರಿ ರಿಯಾಕ್ಷನ್ನು, ಗೃಹ ಮಂತ್ರಿ, ಕರ್ನಾಟಕದ ಗೃಹ ಮಂತ್ರಿಗಳ ರಿಯಾಕ್ಷನ್ನು, ಇದು ಏನೋ ಆಕಸ್ಮಿಕವಾಗಿ ಬಂದದ್ದಲ್ಲ. ಕಾಂಗ್ರೆಸ್ ಪಾರ್ಟಿ ಇದರ ತುಷ್ಟೀಕರಣದ ರಾಜಕಾರಣದ ಒಂದು ಭಾಗ. ನೀವು ನೆನಪಿಟ್ಟುಕೊಳ್ರಿ, ಡೆಲ್ಲಿಯೊಳಗ ಬಾಟ್ಲಾ ಹೌಸ್ ಅಂತ ಒಂದು ಪ್ರಕರಣ ನಡೆದಿತ್ತು. ಆ ಬಾಟ್ಲಾ ಹೌಸ್ ಪ್ರಕರಣದಲ್ಲಿ ಟೆರರಿಸ್ಟ್ಗಳನ್ನ ಹೊಡಿಲಿಕ್ಕೆ ಹೋಗಿ ಮೋಹನ್ ಚಂದ್ ಶರ್ಮಾ ಅಂತ ಹೇಳಿ ಒಬ್ಬ ಇನ್ಸ್ಪೆಕ್ಟರ್ ಸತ್ತೋಗಿದ್ರು. ಆವಾಗ ಆ ಇನ್ಸ್ಪೆಕ್ಟರ್ ಶರ್ಮಾನ ಜೊತೆಗೆ ಅಲ್ಲಿದ್ದಂತ ಒಬ್ಬ ಟೆರರಿಸ್ಟನು ಸತ್ತೋಗಿದ್ದ. ಕಾಂಗ್ರೆಸ್ ಪಾರ್ಟಿಯ ನಾಯಕಿ, ಅಧಿನಾಯಕಿ ಸೋನಿಯಾ ಗಾಂಧಿ ಕಣ್ಣೀರು ಹಾಕಿದ್ರಂತೆ. ಇಡೀ ರಾತ್ರಿ ಎಲ್ಲ ನಿದ್ದೆ ಬಂದಿರಲಿಲ್ಲ ಅಂತ. ಯಾಕಂದ್ರೆ ಒಬ್ಬ ಅಮಾಯಕ ಮುಸಲ್ಮಾನ್ ಸತ್ತೋದ ಅಂತ ಹೇಳ್ಕೊಂಡು ಅವರು ಹತ್ತು ಹತ್ತು ಇಡೀ ರಾತ್ರಿ ಕಣ್ಣೀರು ಬಂದು ಹಾಕಿದ್ರು. ಅವರಿಗೆ ಮೋಹನ್ ಚಂದ್ ಶರ್ಮಾ ಹುತಾತ್ಮ ಆದ, ಅದ್ರ ಬಗ್ಗೆ ಧ್ಯಾನ ಇಲ್ಲ. ಆದ್ರೆ ಒಬ್ಬ ಟೆರರಿಸ್ಟ್ ಸತ್ತದಕ್ಕೆ ಕಣ್ಣೀರು ಹಾಕಿದಂತಹ ಯಾವುದಾದ್ರೂ ಒಬ್ಬ ಕಾಂಗ್ರೆಸ್ ಪಾರ್ಟಿಯ ನಾಯಕಿ ಇದ್ರೆ ಅದು ಸೋನಿಯಾ ಗಾಂಧಿ. ಅದೇ ರೀತಿ ಇತ್ತೀಚೆಗೆ ವಯನಾಡಿನಲ್ಲಿ ವಯನಾಡ್ನಲ್ಲಿ ರಾಹುಲ್ ಗಾಂಧಿ ನಾಮಿನೇಷನ್ ಫೈಲಿಂಗ್ ಹೋಗ್ತಾರೆ. ರಾಹುಲ್ ಗಾಂಧಿ ನಾಮಿನೇಷನ್ ಫೈಲಿಂಗ್ ಹೋದಾಗ ಈ ದೇಶವನ್ನ ತುಂಡು ಮಾಡಿದಂತಹ ಮುಸ್ಲಿಂ ಲೀಗ್, ಈ ದೇಶದಲ್ಲಿ ಡೈರೆಕ್ಟ್ ಆಕ್ಷನ್ ಕೊಟ್ಟು ಲಕ್ಷಾಂತರ ಹಿಂದೂಗಳ ಮಾರಣ ಹತ್ಯೆಗೆ ಕಾರಣವಾದಂತಹ ಮುಸ್ಲಿಂ ಲೀಗ್, ಇವತ್ತಿಗೂ ಕೂಡ ದೇಶದ ಹಿತವನ್ನು ಬಯಸದ ಮುಸ್ಲಿಂ ಲೀಗ್ ಅವರು ಹೇಳ್ತಾರೆ, ರಾಹುಲ್ ಬಾಬಾ, ನೀವು ನಿಮ್ಮ ಫ್ಲಾಗಿನ ಕಾಂಗ್ರೆಸ್ ಪಾರ್ಟಿಯ ಫ್ಲಾಗ್ ಜೊತೆಗೆ ಬಂದ್ರೆ ನಾವು ಮುಸಲ್ಮಾನರು ನಿಮ್ಗೆ ಓಟ್ ಕೊಡಲ್ಲ, ಕೇವಲ ಮುಸ್ಲಿಂ ಲೀಗಿನ ಜೆಂಡಾ ತೆಗೆದುಕೊಂಡು ಮಾತ್ರ, ಧ್ವಜವನ್ನು ತೆಗೆದುಕೊಂಡು ಮಾತ್ರ ನೀವು ನಾಮಿನೇಷನ್ ಫೈಲ್ ಮಾಡ್ಬೇಕಂದ್ರ ಮಾಡಬೇಕು ಅಂತ ಹೇಳಿದ್ರ ಎಂಥ ಧೃತಿಗೆಟ್ಟ ನಾಚಿಗೆಟ್ಟ ಜನ ರೀ ಇವರು, ಬತಿಗೆಟ್ಟ ಜನ ಇವರು. ತಮ್ಮ ಪಕ್ಷದ ಫ್ಲಾಗ್ ಬಿಟ್ಟು ಮುಸ್ಲಿಂ ಲೀಗಿನ ಫ್ಲಾಗ್ನೊಂದಿಗೆ ಹೋಗಿ ನಾಮಿನೇಷನ್ ಫೈಲ್ ಮಾಡಿದ್ರು ಅಂದ್ರೆ ತುಷ್ಟೀಕರಣದ ಪರಾಕಾಷ್ಠೆ ಎಲ್ಲಿಗೆ ಮುಟ್ಟಿದೆ ಅಂತ ವಿಚಾರ ಮಾಡ್ರಿ ನೀವು. ಅರೆ, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದ್ರು. ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದಾಗ ಎಲ್ಲಿ ನಮ್ಮ ಕರ್ನಾಟಕದ ಸಂವಿಧಾನ, ಕೆಂಗಲ್ ಹನುಮಂತನವರು ಕಟ್ಟಿದಂತ ಸಂವಿಧಾನ ಸಭಾ, ವಿಧಾನಸಭಾ, ಅಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದ್ರು. ಇಡೀ ನಮ್ಮ ಟಿವಿ ಅವರು ಇಡೀ ದಿವಸ ಹೇಳಿದ್ರು, ಇಲ್ಲ ಅವ ಪಾಕಿಸ್ತಾನ್ ಜಿಂದಾಬಾದ್ ಅಂದಾನಂತ. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಗೃಹ ಮಂತ್ರಿ ಅಂದಿಲ್ಲ ಅಂದಿಲ್ಲ ಅಂತ ಹೇಳಿದ್ರು. ಯಾವಾಗ ನಾವು ಎಫ್ ಎಸ್ ಎಲ್ ರಿಪೋರ್ಟ್ ಕೊಟ್ವಿ, ಆವಾಗ ಅವನ್ನ ಅರೆಸ್ಟ್ ಮಾಡಿದ್ರು. ಕುಕ್ಕರ್ ಬ್ಲಾಸ್ಟ್ ಬಾಂಬ್ ಮಾಡಿದವನ್ನ ನಮ್ಮ ಬ್ರದರ್ ಅಂತ ಕರೆದಂತಹ ಪುಣ್ಯಾತ್ಮ ಈ ಶಿವಕುಮಾರ್ ಅವರು. ಹಾಗಾಗಿ ಇದೊಂದು ಆಕಸ್ಮಿಕ ಘಟನೆ ಅಲ್ಲ ಸ್ನೇಹಿತರೆ. ಏನ್ ಹೇಳಿದ್ದಾರೆ, ನಾವು ವಾಪಸ್ ಅಧಿಕಾರಕ್ಕೆ ಬಂದ್ರೆ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ವಾಪಸ್ ತರ್ತೀವಿ ಅನ್ನುವಂತಹ ಮಾತನ್ನು ಹೇಳಿದ್ದಾರೆ. ಇದು ಕಾಂಗ್ರೆಸ್ಸಿನ ನೀತಿ ಸ್ನೇಹಿತರೆ. ದೇಶದೊಳಗೆ ಡೆವಲಪ್ಮೆಂಟ್ ಆಗಬೇಕು ಅಂತಂದ್ರ ಈ ಫಂಡಮೆಂಟಲಿಸ್ಟ್, ಈ ಮೂಲಭೂತವಾದಿತನ ಇರಬಾರ್ದು. ಆದ್ದರಿಂದ ಸ್ನೇಹಿತರೆ, ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿ ಕಿತ್ತಾಕಿದ್ವಿ, ತ್ರಿವಳಿ ತಲಾಕ್ ಕಿತ್ತಾಕಿದ್ವಿ. ಯಾವ ದೇಶದಿಂದ ಬಂದು ನಮ್ಮ ದೇಶದಲ್ಲಿ ಟೆರರಿಸ್ಟ್ ಅಟ್ಯಾಕ್ ಮಾಡ್ತಾ ಇದ್ರು ಅವರಿಗೆ ಅವರ ಮನೆ ಹೊಕ್ಕು ಹೊಡೆಯುವಂತಹ ಕೆಲಸವನ್ನ ಮಾಡಿದ್ದು ನರೇಂದ್ರ ಮೋದಿ ಸರ್ಕಾರ. ಹಾಗಾಗಿ ಸ್ನೇಹಿತರೆ, ಇವತ್ತು ಒಂದ್ ಕಡೆ ಸುರಕ್ಷಿತ ಭಾರತ, ಇನ್ನೊಂದ್ ಕಡೆ ಆರ್ಥಿಕವಾಗಿ ದೇಶವನ್ನ ನರೇಂದ್ರ ಮೋದಿ ಅವರು ಮತ್ತೊಂದು ಮಟ್ಟಕ್ಕೆ ತೆಗೆದುಕೊಂಡು ಹೋಗುವಂತಹ ತೀರ್ಮಾನವನ್ನು ಮಾಡಿದ್ದಾರೆ.
ಅಂತ ಸಂದರ್ಭದಲ್ಲಿ ನಾನು ನಿಮಗೆ ಭರವಸೆ ಕೊಡ್ತೇನೆ, ಕಳೆದ ಹತ್ತು ವರ್ಷದಲ್ಲಿ ಅನೇಕ ಕೆಲಸಗಳಾಗಿವೆ ಹುಬ್ಬಳ್ಳಿ ಧಾರವಾಡದಲ್ಲಿ, ಧಾರವಾಡ ಜಿಲ್ಲೆಯಲ್ಲಿ. ನಾನು ನಿಮಗೆ ಭರವಸೆಯನ್ನ ಕೊಡ್ತಾ ಇದ್ದೀನಿ, ಇವತ್ತು ಹುಬ್ಬಳ್ಳಿ ಧಾರವಾಡ ಧಾರವಾಡ ಜಿಲ್ಲೆಯನ್ನ ಮತ್ತೊಂದು ಲೆವೆಲ್ಗೆ ನಾವು ಒಯ್ತೇವೆ. ಅದಕ್ಕೆ ನರೇಂದ್ರ ಮೋದಿ ಅವರ, ಜೆ ಪಿ ನಡ್ಡಾ ಅವರ ಆಶೀರ್ವಾದ ಇದೆ. ಅದಕ್ಕೆ ನಾನು ನಿಮ್ಮ ಆಶೀರ್ವಾದವನ್ನ ಮತ್ತೊಮ್ಮೆ ಐದನೇ ಬಾರಿಗೆ ಕೇಳಲಿಕ್ಕೆ ಬಂದಿದ್ದೇನೆ. ತಾವು ಆಶೀರ್ವದಿಸಿ ಅಂತ ಕೇಳ್ತಾ ನಮ್ಮ ಈ ಕಾರ್ಯಕ್ರಮಕ್ಕೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಸನ್ಮಾನ್ಯ ಜೆ ಪಿ ನಡ್ಡಾ ಅವರು ಅನೇಕ ವ್ಯಸ್ತತೆಗಳ ಮಧ್ಯೆ ಅವರು ನನಗೆ ಹೇಳಿದ್ರು, ನಾನು ಒಂದು ನನಗೆ ಮೊದಲೇ ಹೇಳಿದ್ರು, ನಾನು ಒಂದು ದಿವಸ ನಿನ್ನ ಕಾನ್ಸ್ಟಿಟ್ಯೂನ್ಸಿಗೆ ಬಂದು ಹೋಗೇ ಹೋಗ್ತೀನಿ ಅಂತ ಹೇಳಿ. ಆ ಮಾತಿನಂತೆ ಇವತ್ತು ಬಂದು ನಮ್ಮ ಎಲ್ಲ ಸಂಘಟನೆಯ ಪ್ರಮುಖರ ಬಗ್ಗೆ ಜೊತೆಗೂ ಮಾತನಾಡಿದ್ದಾರೆ. ಚುನಾವಣೆ ಇನ್ನು ಹೆಂಗೆ ಗಟ್ಟಿಗೊಳಿಸಬೇಕು.